ಒಂದು ಸಂವಿಧಾನವನ್ನು ಕೊಟ್ಟರು. ಆ ಸಂವಿಧಾನದಲ್ಲಿ ನಿಜವಾಗ್ಲೂ 2 ವರ್ಷ 11 ತಿಂಗಳು 17 ದಿನ ಆ ಸಂವಿಧಾನವನ್ನ ಬರೆದ್ರು. ಆ ಸಂವಿಧಾನಕ್ಕೆ ಎಷ್ಟು ದುಡ್ಡು ಖರ್ಚಾಯಿತು ಅಂತಂದ್ರೆ 6,39,07,692 ರೂಪಾಯಿ ಖರ್ಚಾಗಿತ್ತು. ಎಷ್ಟು ಕೋಟಿ? 6 ಕೋಟಿ. ಆದ್ರೆ ಅದು ಎಲ್ಲಿದೆ ಅಂತಂದ್ರೆ, ಎಲ್ಲಿದೆ ಗೊತ್ತಾ ಮಕ್ಕಳ? ಯಾರು ಹೇಳ್ತೀರಾ? ಆ ಸಂವಿಧಾನ ಎಲ್ಲಿದೆ? ಎಷ್ಟು ಸಂಪುಟಗಳಲ್ಲಿದೆ? ಯಾರು ಹೇಳ್ತೀರಾ? ಆ ಸಂವಿಧಾನ 14 ಸಂಪುಟದಲ್ಲಿದೆ. 14 ಸಂಪುಟದಲ್ಲಿ ಅದು ಎಲ್ಲಿದೆ ಅಂತಂದ್ರೆ ದೆಹಲಿಯ ಸಂಸತ್ ಭವನದ ಲೈಬ್ರರಿ ಇದೆ. ಲೈಬ್ರರಿಯಲ್ಲಿ ಅದಕ್ಕೆ ಹೀಲಿಯಂ ಮಿಶ್ರಿತ ಮಾಡಿ ಅದು ಕೆಡದಂತೆ ಇಟ್ಟಿದ್ದಾರೆ. ಅದು ಯಾವ ಭಾಷೆಯಲ್ಲಿದೆ ಅಂತ ಅದು ಗೊತ್ತಾ ನಿಮ್ಗೆ? ಗೊತ್ತಿಲ್ಲ. ಅದನ್ನ ನೀವು ಡಿಗ್ರಿ ಮಕ್ಕಳಾಗಿ ತಿಳ್ಕೊಳ್ಬೇಕಾದದ್ದು. ಅದು ಯಾವ ಭಾಷೆಯಲ್ಲಿದೆ ಅಂದ್ರೆ ಹಿಂದಿ ಮತ್ತು ಇಂಗ್ಲಿಷ್ ಭಾಷೆಯಲ್ಲಿ ಬಾಬಾ ಸಾಹೇಬ್ರು 2 ವರ್ಷ 11 ತಿಂಗಳು, 2 ವರ್ಷ 11 ತಿಂಗಳು 17 ದಿನ ಆಯ್ತು ಅದನ್ನ ಬರೆಯೋದಕ್ಕೆ. ಅದಷ್ಟನ್ನು ಬರೆದು ಅಲ್ಲಿ ಸಂಸತ್ತಿನ ಭವನದಲ್ಲಿದೆ. ಕೊನೆಗೆ ಎಷ್ಟರ ಮಟ್ಟಿಗೆ ಅಂತಂದ್ರೆ ಅದನ್ನ ಕೈ ಬರವಣಿಗೆಯಲ್ಲೇ ಬರೆದ್ರು. ನಾನು ಇದುವರೆಗೂ ಓದಿದ್ದೀನಿ 14 ಸಂಪುಟ ಅಷ್ಟನ್ನ. ನಾನು ಒಂದು MA B.Ed ಮಾಡಿರೋದ್ರಿಂದ 14 ಸಂಪುಟವನ್ನ ನಿಜವಾಗ್ಲೂ ನಾವು ಬರೆದಿಲ್ಲ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗ್ಲಿಕ್ಕೆ ಅನಿಸುತ್ತೆ. ಏನೋ ಕ್ವಶನ್ ಪೇಪರ್ಗೆ ಉತ್ತರ ಕೊಡ್ತಾ ಇದ್ರು, ಪ್ರಶ್ನೆ ಕೊಡ್ತಾ ಇದ್ರು, ನಾವು ಬರ್ಕೊಂಡು ಬರ್ತಾ ಇದ್ದು ಅಷ್ಟೇ ಬಿಟ್ರೆ ಅಷ್ಟೇ, ಇನ್ನೇನಿಲ್ಲ. 100 ಮಾರ್ಕ್ಸು ಬರ್ದು ಬರ್ತಾ ಇದ್ದು, ಒಂದ್ 5 ಕ್ವಶನ್ ಕೊಡೋರು, ಸೆಲೆಕ್ಟ್ 5 ಕ್ವಶನ್ಸ್ ಅನ್ನೋರು. ಅದ್ರಲ್ಲಿ 5-10 ಕ್ವಶನ್ ಕೊಡೋರು ಡಿಗ್ರಿನಲ್ಲಿ, 5 ಕ್ವಶನ್ ಬರ್ದು ಬರ್ತಾ ಇದ್ದೆ. MA ನಲ್ಲೂ ಅಷ್ಟೇನೆ. ಆದ್ರೆ 14 ಸಂಪುಟವನ್ನ ಬರೆಯಬೇಕಾದ್ರೆ ಎಷ್ಟು ಕಷ್ಟ ಅನ್ನೋದನ್ನ ನೀವು ಆಲೋಚನೆ ಮಾಡ್ಬೇಕು.